ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟ್ ಇವಾಗ ಹನ್ನೊಂದು ಇಪ್ಪತ್ತು ಟೈಮು. ಈ ಟೈಮಲ್ಲಿ ನಾವು ಹರಪನಹಳ್ಳಿ ಬಸ್ ನಿಲ್ದಾಣ ಲಾಗ್ ಮಾಡ್ತಿರೋದು. ಹನ್ನೊಂದು ಇಪ್ಪತ್ತು ಈ ಟೈಮಲ್ಲಿ ಯಾವ್ಯಾವ ಗಾಡಿ ಹೋಗ್ತಾವ ಅಂತ ನೋಡೋಣ.
ಹದಿನಾರು ನಲವತ್ತೈದು ಕಲ್ಲಳ್ಳಿ ಮತ್ತಿಕೆರೆ ಹೋಗುವಂತ ಪ್ರಯಾಣಿಕರಿಗೆ ಕಲ್ಲಳ್ಳಿ ಮತ್ತಿಕೆರೆ ಕುಂಚೂರು ಹಲವಾಗಲು ಹರಿ ಮಾರ್ಗವಾಗಿ ರಾಣೆಬೆನ್ನೂರು.
ನೋಡಿ, ಇಲ್ಲಿರೋ ಗಾಡಿ ಹೊಳಲು ಹರಪನಹಳ್ಳಿ ಹೊಳಲು ಅಂತೇಳಿ ಒಂದು ಗ್ರಾಮಾಂತರ ಸಾರಿಗೆ ಇದೆ.
ಕಲ್ಲಳ್ಳಿ ಮತ್ತಿಕೆರೆ ಕುಂಚೂರು ಹಲವಾಗಲು ಹರಿ ಮಾರ್ಗವಾಗಿ ರಾಣೆಬೆನ್ನೂರು.
ನೋಡಿ, ಹೊಳಲು ಹರಪನಹಳ್ಳಿ ಹೊಳಲು ಬಿ ಎಸ್ ಟು ಗಾಡಿ ಫ್ರೆಂಡ್ಸ್ ಇದು. Hosapete ಇವಾಗ ಹರಪನಹಳ್ಳಿ ಡಿಪೋ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಒಂದು ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ ವಿತೌಟ್ ಬೋರ್ಡಲ್ಲಿ ನಿಂತ್ಕೊಂಡಿದೆ. ಮೋಸ್ಟ್ಲಿ Hosapete ಹೋಗ್ಬೋದು ಅಂತಾನೆ. ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, Hosapete. ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಇಲ್ಲಿ ಹಳವಾಗಲು ರಾಣೆಬೆನ್ನೂರು ಗಾಡಿ ನೋಡಿ. ಹರಪನಹಳ್ಳಿ ಡಿಪೋ, ಹರಪನಹಳ್ಳಿ, ಹಲವಾಗಲು, ರಾಣೆಬೆನ್ನೂರು. ಈ ಕಡೆ ಕಾಣಿಸ್ತಾ ಇಲ್ಲಿ ನೋಡಿ, ದಾವಣಗೆರೆ Hosapete ಯಾದಗಿರಿ ಗಾಡಿ. ಇಲ್ಲಿರೋ ಗಾಡಿ ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್ ಇದು ರೂಟು. ದಾವಣಗೆರೆ Hosapete ಯಾದಗಿರಿ, ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಕಡೇಬಾಗಿಲು, ಹಗರಿಬೊಮ್ಮನಹಳ್ಳಿ, Hosapete, ಕಡೇಬಾಗಿಲು, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರಪುರ್, ಯಾದಗಿರಿ ಗಾಡಿ ನೋಡಿ ಇಲ್ಲಿರೋ ಗಾಡಿ. ದಾವಣಗೆರೆ Hosapete ಯಾದಗಿರಿ. ಇಲ್ಲೇ ನೋಡಿ ರಾಯಚೂರು ಶಿವಮೊಗ್ಗ ಗಾಡಿ ಒಂದನೇ ಡಿಪೋ ಅಂತ ಪಡತ್ತ. ರಾಯಚೂರು, ಮಾನ್ವಿ, ಸಿಂಧನೂರು, ಗಂಗಾವತಿ, Hosapete, ಹಗರಿಬೊಮ್ಮನಹಳ್ಳಿ, ಹರಿಹರ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ ಗಾಡಿ ನೋಡಿ.
ಒಂದ್ಸಲಿ ಜೀರೋ ಮೂವತ್ತೇಳು ಉತ್ತಂಗಿದುರ್ಗ ಹೋಗುವಂತ ಪ್ರಯಾಣಿಕರಿಗೆ ಅರಸೀಕೆರೆ ಉತ್ತಂಗಿದುರ್ಗ.
ಹೊನ್ನಳ್ಳಿ ಡಿಪೋ ಗಾಡಿ ಇದು.
ಒಂದ್ಸಲಿ ಜೀರೋ ಮೂವತ್ತೇಳು ಉತ್ತಂಗಿದುರ್ಗ ಹೋಗುವಂತ ಪ್ರಯಾಣಿಕರಿಗೆ.
ಶಿವಮೊಗ್ಗ ವಿಭಾಗ ಹೊನ್ನಳ್ಳಿ ಡಿಪೋ ನೋಡಿ. ಅದಾಗಿ ಇಲ್ಲಿ ಮುಂದೆ ಒಂದು ಗಾಡಿ ಕಾಣಿಸ್ತದೆ, ಇದು ಬಂದಿದೆ ಜಸ್ಟು. ಇದು ಭದ್ರಾವತಿ ರಾಯಚೂರು ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಭದ್ರಾವತಿ ರಾಯಚೂರು ಮೂವ್ ಆಗ್ತದೆ ಗಾಡಿ ಆಲ್ರೆಡಿ. ಭದ್ರಾವತಿ ರಾಯಚೂರು ನೋಡಿ, ಭದ್ರಾವತಿ ನೋಡಿ ಇಲ್ಲಿ ಅದು ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, Hosapete, ಗಂಗಾವತಿ, ಸಿಂಧನೂರು, ಮಾನ್ವಿ, ರಾಯಚೂರು ಗಾಡಿ ನೋಡಿ. ಭದ್ರಾವತಿ ಡಿಪೋ ಗಾಡಿ ಇದು. ರಾಯಚೂರು ಶಿವಮೊಗ್ಗ, ಇದು ಭದ್ರಾವತಿ ರಾಯಚೂರು ಉಲ್ಟಾ ಗಾಡಿ ಇದು. ಅದಾಗ ಇಲ್ಲಿ ಹೋಗ್ತಾ ನೋಡಿ ಬಳ್ಳಾರಿ Hosapete ಹರಿಹರ ಗಾಡಿ ನೋಡಿ. Hosapete ಡಿಪೋ ಗಾಡಿ ಫ್ರೆಂಡ್ಸ್ ಅದು ಗಾಡಿ. ಬಳ್ಳಾರಿ Hosapete ಹರಿಹರ ವಯಾ ಹಗರಿಬೊಮ್ಮನಹಳ್ಳಿ ಹರಪನಹಳ್ಳಿ, ಬಳ್ಳಾರಿ Hosapete ಹರಿಹರ. ನೋಡಿ ಇಲ್ಲಿ ಗಾಡಿ ವಿಜಯಪುರ ಶಿವಮೊಗ್ಗ ಗಾಡಿ ಇದು, ಒಂದೇ ಡಿಪೋ ಗಾಡಿ.
ರಾಣೆಬೆನ್ನೂರು ಹೋಗುವಂತ ಪ್ರಯಾಣಿಕರಿಗೆ ಕಲ್ಲಳ್ಳಿ ಮತ್ತಿಕೆರೆ ಕುಂಚೂರು ಹಲವಾಗಲು ಹರಿ ಮಾರ್ಗವಾಗಿ ರಾಣೆಬೆನ್ನೂರು. ಜೀರೋ ಮೂವತ್ತೇಳು ಉತ್ತಂಗಿದುರ್ಗ.
ಫ್ರೆಂಡ್ಸ್ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಒಂದು ಗಾಡಿ, ಇದು ಶಿವಮೊಗ್ಗ ಗಾಡಿ ಇದು. ನೋಡಿ ಇಲ್ಲಿ ವಿಜಯಪುರ ಶಿವಮೊಗ್ಗ, ಇದು ಒಂದೇ ಡಿಪೋ ಗಾಡಿ, ಅದು ಒಂದೇ ಡಿಪೋ ಗಾಡಿ ನೋಡಿ. ಅದು ರಾಯಚೂರು ಶಿವಮೊಗ್ಗ, ಇದು ವಿಜಯಪುರ ಶಿವಮೊಗ್ಗ.
ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, Hosapete, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ ಗಾಡಿ ನೋಡಿ. ವಿಜಯಪುರ ಶಿವಮೊಗ್ಗ, ರಾಯಚೂರು ಶಿವಮೊಗ್ಗ ಎರಡು ಗಾಡಿ. ಅದಾಗಿ ಇಲ್ಲಿ ನೋಡಿ ಕುಕ್ನೂರು ಡಿಪೋ ಗಾಡಿ ಒಂದು ಆಗ್ತದೆ. ಇದು ಬಂದ್ಬಿಟ್ಟು ಕುಕ್ನೂರು ದಾವಣಗೆರೆ ಗಾಡಿ. ಫ್ರಂಟಲ್ಲಿ ಹೋಗೋಣ, ಗಾಡಿ ಬೋರ್ಡ್ ಕಾಣಿಸುತ್ತಾ? ಕುಕ್ನೂರು ದಾವಣಗೆರೆ ಗಾಡಿ ನೋಡಿ. ನೋಡಿ ಕುಕ್ನೂರು ದಾವಣಗೆರೆ, ಕುಕ್ನೂರು, ಕೊಪ್ಪಳ, Hosapete, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ, ಕುಕ್ನೂರು ದಾವಣಗೆರೆ ಗಾಡಿ. ಕುಕ್ನೂರು ಡಿಪೋ ನೋಡಿ ಇಲ್ಲಿರೋ ಗಾಡಿ ನೋಡಿ. ಮೂರು ಗಾಡಿ ಅಂತ ಭದ್ರಾವತಿ ರಾಯಚೂರು, ರಾಯಚೂರು ಶಿವಮೊಗ್ಗ, ಇಲ್ಲಿ ಹೋಗ್ತಾ ಇರೋದು ವಿಜಯಪುರ ಶಿವಮೊಗ್ಗ ನೋಡಿ. ಎರಡು ಹೊನ್ನಳ್ಳಿ ಡಿಪೋ ಗಾಡಿ, ಒಂದು ಭದ್ರಾವತಿ ಡಿಪೋ ಗಾಡಿ ಹೋಗ್ತಾರೆ ಗಾಡಿ. ಹಾಗಾಗಿ ಇಲ್ಲಿ ಎರಡು ಗಾಡಿ ಇರ್ತದೆ, ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಇರ್ಬೇಕು ಅಂತೀನಿ. ನೋಡೋಣ ಮುಂದೆ. ನೋಡಿ ಇಲ್ಲಿರೋ ಗಾಡಿ without board Kudligi depot, Kudligi Kottur Harapanahalli ನೋಡಿ. ಕೂಡ್ಲಿಗಿ ಕೊಟ್ಟೂರು ಹರಪನಹಳ್ಳಿ ಗಾಡಿ ಇದು ಕೂಡ್ಲಿಗಿ ಡಿಪೋ. ಆಮೇಲೆ ಇಲ್ಲಿ ಮುಂದೆ ಇರೋ ಗಾಡಿ ಇದನ್ನು ಕೂಡ್ಲಿಗಿ ಡಿಪೋ ನೋಡಿ, ಸೇಮ್ ರೂಟ್ ಎರಡು ಗಾಡಿ ನೋಡಿ. ಇದನ್ನು ಕೂಡ್ಲಿಗಿ ಕೊಟ್ಟೂರು ಹರಪನಹಳ್ಳಿ ಗಾಡಿ, ಎರಡು ಗಾಡಿನೂ ಕೂಡ್ಲಿಗಿ ಡಿಪೋ ಗಾಡಿ ನೋಡಿ. ನೋಡಿ ಮುಂದೆ ಕಾಣಿಸ್ತಾ ಇರೋದು ಕೂಡ್ಲಿಗಿ ಕೊಟ್ಟೂರು Hosapete, ಸಾರಿ ಕೂಡ್ಲಿಗಿ ಕೊಟ್ಟೂರು ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ ಕೊಟ್ಟೂರು ಹರಪನಹಳ್ಳಿ. ಬೋರ್ಡ್ ಇರೋದು ಅಲ್ಲಿ ಬೋರ್ಡ್ ಇವಾಗ ಚೇಂಜ್ ಮಾಡ್ತಾ ಇದ್ದಾರೆ ಆ ಕಡೆದು. ಹಗರಿಬೊಮ್ಮನಹಳ್ಳಿ ಇದ್ದದ್ದು ಈಗ ಹರಪನಹಳ್ಳಿ ಆಗ್ತಾ ನೋಡಿ ಆ ಕಡೆ ಆ ಗಾಡಿನ. ನೋಡಿ ಇಲ್ಲಿರೋ ಗಾಡಿ ಹರಪನಹಳ್ಳಿ ದಾವಣಗೆರೆ ಗಾಡಿ, ವಯಾ ಬೆಂಡಿಗೆರೆ ಕಂಚಿಗೆರೆ ನೋಡಿ. ಇದು ಗ್ರಾಮಾಂತರ ಸಾರಿಗೆ ಇದು. ಬಟ್ ಇದರಲ್ಲಿ ನಾನ್ ಸ್ಟಾಪ್ ಗಾಡಿನೂ ಬರ್ತಿದೆ ರೂಟಲ್ಲಿ. ಅದು ರೆಡ್ ಬೋರ್ಡಲ್ಲಿ ಇರುತ್ತೆ, ಇದು ಬ್ಲ್ಯಾಕ್ ಬೋರ್ಡಲ್ಲಿ ಇದೆ ನೋಡಿ. Hosapete ವಿಭಾಗ ಹರಪನಹಳ್ಳಿ ಡಿಪೋ ಗಾಡಿ, ಹರಪನಹಳ್ಳಿ ದಾವಣಗೆರೆ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹರಪನಹಳ್ಳಿ ರಾಣೆಬೆನ್ನೂರು ಗಾಡಿ ನೋಡಿ. ಹಳವಾಗಿಲು ಹರಪನಹಳ್ಳಿ ರಾಣೆಬೆನ್ನೂರು, ಹರಪನಹಳ್ಳಿ ಡಿಪೋ ನೋಡಿ. ಹರಪನಹಳ್ಳಿ ಹಳವಾಗಿಲು ರಾಣೆಬೆನ್ನೂರು. ಮುಂದೆ ಈ ಕಡೆ ಹೋಗೋಣ. ಇಲ್ಲಿ ಒಂದು ವಿತೌಟ್ ಬೋರ್ಡಲ್ಲಿ ನಿಂತಿರೋ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಹರಪನಹಳ್ಳಿ ಉಚ್ಚಂಗಿ ದುರ್ಗ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ಮುಂದೆ ಹರಪನಹಳ್ಳಿ ಉಚ್ಚಂಗಿ ದುರ್ಗ ಇಲ್ಲಿರೋ ಗಾಡಿ ನೋಡಿ. ಭದ್ರಾವತಿ ಗಾಡಿ ಆಗಲೇ ಪಾಯಿಂಟ್ ಹಾಕಿರಲಿಲ್ಲ, ಈಗ ಹಾಕಿದ್ರು ನೋಡಿ ಪಾಯಿಂಟಿಗೆ. ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, Hosapete, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಾನ್ವಿ, ರಾಯಚೂರು ನೋಡಿ.
ಶಿವಮೊಗ್ಗ ವಿಭಾಗ ಭದ್ರಾವತಿ ಡಿಪೋ. ಹಾಗಾಗಿ ಇಲ್ಲಿ ಒಂದು ಬಂದಿದೆ ಇವಾಗ ಸಿಂಧನೂರು ಗಾಡಿ ಇದು, ಸಿಂಧನೂರು ಡಿಪೋ ಗಾಡಿ ಇದು. ಸಿಂಧನೂರು ರಾಯಚೂರು ದಾವಣಗೆರೆ ಇರ್ಬೇಕು ಮೋಸ್ಟ್ಲಿ, ಅಥವಾ ಸಿಂಧನೂರು ದಾವಣಗೆರೆ ನೋಡೋಣ ಬೋರ್ಡು. ಮೇ ಬಿ ರಾಯಚೂರು ರಾಯಚೂರು ದಾವಣಗೆರೆ ಇರಬೇಕು. ಇಲ್ಲ, ಸಿಂಧನೂರು ದಾವಣಗೆರೆ ಫ್ರೆಂಡ್ಸ್ ಅದು, ರಾಯಚೂರು ದಾವಣಗೆರೆ ಅಲ್ಲ ನೋಡಿ. ಸಿಂಧನೂರು ದಾವಣಗೆರೆ ಮುಂದೆ ಕಾಣಿಸ್ತಾರೆ. ಸಿಂಧನೂರು, ಕಾರಟಗಿ, ಗಂಗಾವತಿ, Hosapete, ಮರಿಯಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ನೋಡಿ. ರಾಯಚೂರು ವಿಭಾಗ ಸಿಂಧನೂರು ಡಿಪೋ, ಸಿಂಧನೂರು ಡಿಪೋ ನೋಡಿ, ಸಿಂಧನೂರು ದಾವಣಗೆರೆ ಗಾಡಿ. ಫ್ರೆಂಡ್ಸ್ ಇಲ್ಲಿ ಬರ್ತಾರೆ ನೋಡಿ ದಾವಣಗೆರೆ ಕೆಂಬಾವಿ ಗಾಡಿ ನೋಡಿ, ದಾವಣಗೆರೆ ಕೆಂಬಾವಿ ಹರಪನಹಳ್ಳಿ ಡಿಪೋ ನೋಡಿ, ದಾವಣಗೆರೆ ಕೆಂಬಾವಿ ಎಫ್ ಸಿ ಆಗಿದೆ ಫುಲ್ ಗಾಡಿ, ಚೆನ್ನಾಗಿದೆ ನೋಡಿ, ಫುಲ್ ಡೆಕೋರೇಷನ್ ಎಲ್ಲ ಎಫ್ ಸಿ ಮಾಡಿದ್ದಾರೆ ಗಾಡಿ ನೋಡಿ. ದಾವಣಗೆರೆ Hosapete ಕೆಂಬಾವಿ ವಯಾ ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, Hosapete, ಕುಷ್ಟಗಿ, ಇಳಕಲ್, ಹುನಗುಂದ, ಮುದ್ದೇಬಿಹಾಳ್, ತಾಳಿಕೋಟೆ, ಹುಣಸಗಿ, ಕೆಂಬಾವಿ. Hosapete ವಿಭಾಗ ದಾವಣಗೆರೆ ಡಿಪೋ ನೋಡಿ, ಸಾರಿ Hosapete ವಿಭಾಗ ಹರಪನಹಳ್ಳಿ ಡಿಪೋ, ದಾವಣಗೆರೆ ಡಿಪೋ ಅಂತ ಹೇಳಿದೆ ಅಲ್ಲ, ಹರಪನಹಳ್ಳಿ ಡಿಪೋ. ಇಲ್ಲಿ ಹೋಗ್ತಾರೆ ಗಾಡಿ ನೋಡಿ, ಇದು ಹರಪನಹಳ್ಳಿ ಕೊಟ್ಟೂರು ಕೂಡ್ಲಿಗಿ ಗಾಡಿ ನೋಡಿ, ಕೂಡ್ಲಿಗಿ ಡಿಪೋ ಅಂತ ಪಡ ಗಾಡಿದು ಹರಪನಹಳ್ಳಿ ಕೊಟ್ಟೂರು ಕೂಡ್ಲಿಗಿ. ಆಮೇಲೆ ಇದು ಇವಾಗಿಂದ ಇಲ್ಲೊಂದು ಇನ್ನೊಂದು ಗಾಡಿ ಇದೆ, ಎರಡು ಗಾಡಿನೂ ಕೂಡ್ಲಿಗಿ ಡಿಪೋದು ಬಂದಿರೋ ಗಾಡಿ ಇವಾಗ. ಫ್ರೆಂಡ್ಸ್ ಇಲ್ಲಿ ನೋಡಿ ದಾವಣಗೆರೆ ಹರಪನಹಳ್ಳಿ ಗಾಡಿ ವಯಾ ಕಂಚಿಗೆರೆ ಬೆಂಡಿಗೆರೆ ನೋಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಬಂದಿರೋದು ದಾವಣಗೆರೆ ಹರಪನಹಳ್ಳಿ. Hosapete ಇವಾಗ ಹರಪನಹಳ್ಳಿ ಡಿಪೋ ಇಲ್ಲಿ ಕಾಣಿಸ್ತಾರೆ. ಫ್ರೆಂಡ್ಸ್ ನೋಡಿ ದಾವಣಗೆರೆ Hosapete ಕೆಂಬಾವಿ ಗಾಡಿ ಅದು, ಫುಲ್ ಡೆಕೋರೇಷನ್ ಎಲ್ಲ ಆಗಿದೆ ನೋಡಿ ಗಾಡಿ, ಹರಪನಹಳ್ಳಿ ಡಿಪೋ ಗಾಡಿ. ಅದಾಗಿಂದ ಇಲ್ಲಿ ಜಸ್ಟ್ ಮತ್ತೆ ಒಂದು ಗಾಡಿ ಬಂದಿರೋದು, ಇದು ಬಂದ್ಬಿಟ್ಟು Hosapete ದಾವಣಗೆರೆ Hosapete ಗಾಡಿ ನೋಡಿ, Hosapete ಡಿಪೋ ಒಂದು ಅಪಡ ಗಾಡಿ, ದಾವಣಗೆರೆ Hosapete ಗಾಡಿ ಬಂದಿರೋದು ಜಸ್ಟ್. ದಾವಣಗೆರೆ Hosapete ಹಗರಿಬೊಮ್ಮನಹಳ್ಳಿ ಡಿಪೋ, ದಾವಣಗೆರೆ ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಮರಿಯಮ್ಮನಹಳ್ಳಿ Hosapete ಗಾಡಿ ನೋಡಿ ಜಸ್ಟ್ ಬಂದಿರೋ ಗಾಡಿ ಈಗ ಅದು. ಹ್ಞೂ ದಾವಣಗೆರೆ Hosapete, Hosapete ಇವಾಗ ಹಗರಿಬೊಮ್ಮನಹಳ್ಳಿ ಡಿಪೋ. ಅದಾದ ಮತ್ತೆ ನೀವು ಮುಂದೆ ಬಂದಿದೆ ಇದು ಗ್ರಾಮಾಂತರ ಸಾರಿಗೆ ಅಂತಂದ್ರೆ ಇಲ್ಲ ಕೂಡ್ಲಿಗಿ ಡಿಪೋ ಗಾಡಿ ನೋಡೋಣ. ಜಸ್ಟ್ ಈಗ ಬಂದಿದೆ ಗಾಡಿ ಕೂಡ್ಲಿಗಿ ಡಿಪೋ ನೋಡಿ, ಕೂಡ್ಲಿಗಿ ಕೊಟ್ಟೂರು ಗಾಡಿ, ಕೂಡ್ಲಿಗಿ ಕೊಟ್ಟೂರು ಹರಪನಹಳ್ಳಿ ಗಾಡಿ ನೋಡಿ. ಮತ್ತೊಂದು ಗಾಡಿ ಬಂದಿದೆ ಜಸ್ಟ್ ಇವಾಗ. ಅಲ್ಲೇ ಒಂದು ಎರಡು ಒಂದು ಗಾಡಿ ಹೋಯ್ತು, ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಅದಲ್ಲದೆ ಮತ್ತೊಂದು ಗಾಡಿ ಬಂದಿರೋದು ನೋಡಿ ಜಸ್ಟ್ ಇವಾಗ.
ಫಸ್ಟ್ ನೋಡಿ, ಇಲ್ಲಿ ಮುಂದೆ ಮುಂದೆ ಒಂದು ಗಾಡಿ ಬಂದಿದೆ. ಈ ಗಾಡಿ ಬಂದ್ಬಿಟ್ಟು ಹರಿಹರ ಬಳ್ಳಾರಿ ಗಾಡಿ ನೋಡಿ. ಹರಪನಹಳ್ಳಿ ಡಿಪೋ ಒಂದು ಆಪರೇಟ್ ಆಗುತ್ತೆ. ಹರಿಹರ ಬಳ್ಳಾರಿ, ಹರಪನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ, ಸಂಡೂರು, ಬಳ್ಳಾರಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ನೋಡೋಣ ಮುಂದೆ. ನೋಡಿ ಬಸ್ ಬಳ್ಳಾರಿ ಹರಪನಹಳ್ಳಿ ಹರಿಹರ ಗಾಡಿ ಬೋರ್ಡ್ ಹಾಕಿರೋದು. ಬಟ್ ಈಗ ಹರಿಹರಿಂದ ಬಂದಿರೋ ಗಾಡಿ ಉಂಟು. ಬಳ್ಳಾರಿ ಹರಪನಹಳ್ಳಿ ಹರಿಹರ ವಯ ಸಂಡೂರು ಕೂಡ್ಲಿಗಿ ಕೊಟ್ಟೂರು ಗಾಡಿ ನೋಡಿ. ಹರಪನಹಳ್ಳಿ ಡಿಪೋ ಗಾಡಿ, Hosapete ಇವಾಗ ಹರಪನಹಳ್ಳಿ ಡಿಪೋ ಟಾಟಾ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ ಇದು. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ದಾವಣಗೆರೆ ಡಿಪೋ ಗಾಡಿ ಒಂದು, ಹರಪನಹಳ್ಳಿ ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ಬಂದಿದೆ ನೋಡಿ. ವಯಾ ಬೆಂಡಿಗೆರೆ ಕಂಚಿಗೆರೆ ಅಲ್ಲಿ ಮುಂದೆ ಬಂದಿರೋ ಗಾಡಿ, ಇಲ್ಲಿರೋ ಗಾಡಿ ಇಲ್ಲಿ ನೋಡಿ ಹರಪನಹಳ್ಳಿ ದಾವಣಗೆರೆ ಗಾಡಿ ವಯಾ ಬೆಂಡಿಗೆರೆ ಕಂಚಿಗೆರೆ ಮುಂದಿರೋ ಗಾಡಿ. ಇದು ಬಳ್ಳಾರಿ ದಾವಣಗೆರೆ ಗಾಡಿ ಇದು. ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ನೋಡಿ ಇದು, ಬಳ್ಳಾರಿ ದಾವಣಗೆರೆ. ಇದ್ರ ಹಿಂದೆನೇ ಬಂದಿರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಹರಪನಹಳ್ಳಿ ಹಡಗಲಿ ಗಾಡಿ ನೋಡಿ ಇಲ್ಲಿ ಬಂದಿರೋದು, ಹಡಗಲಿ ಡಿಪೋ ಗಾಡಿ ಇದು. ಇಲ್ಲಿರೋದು ನಾನ್ ಸ್ಟಾಪ್ ಗಾಡಿ ದಾವಣಗೆರೆ ಹರಪನಹಳ್ಳಿ ಹಡಗಲಿ ವಯಾ ಕಂಚಿಗೆರೆ ಬೆಂಡಿಗೆರೆ ನೋಡಿ. ಹೂವಿನ ಹಡಗಲಿ ಡಿಪೋ ನಾನ್ ಸ್ಟಾಪ್ ಗಾಡಿ ನೋಡಿ. ದಾವಣಗೆರೆ ಹರಪನಹಳ್ಳಿ ಹಡಗಲಿ ವಯಾ ಕಂಚಿಗೆರೆ ಬೆಂಡಿಗೆರೆ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಇವಾಗ ಟೈಮು ಹನ್ನೊಂದು ಐವತ್ತೇಳು ಅಂದರೆ ಹನ್ನೆರಡು ಗಂಟೆಗೆ ಬಂದಿರೋದು. ಆಮೇಲೆ ಇಲ್ಲಿ ಬಂದು ಹಡಗಲಿ ಹರಪನಹಳ್ಳಿ ಗಾಡಿ ನೋಡಿ. ಇದು ಹಡಗಲಿ ಡಿಪೋ, ಹರಪನಹಳ್ಳಿ ಡಿಪೋ ಗಾಡಿ ಇದು, ಹಡಗಲಿ ಹರಪನಹಳ್ಳಿ ಇಲ್ಲಿರೋ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಇಲ್ಲಿ ಹರಪನಹಳ್ಳಿ ಉಚ್ಚಂಗಿದುರ್ಗ ನೋಡಿ ಗಾಡಿ, ಹರಪನಹಳ್ಳಿ ಉಚ್ಚಂಗಿದುರ್ಗ ವಯಾ ಕುಮಾರನಹಳ್ಳಿ ಅರಸೀಕೆರೆ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಬಿ ಎಸ್ ಸಿಕ್ಸ್ ಗಾಡಿ ಹಾಕಿದ್ದಾರೆ, ಹರಪನಹಳ್ಳಿ ಡಿಪೋ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿನೂ ಹರಿ ಹರಿಹರ ವಿಜಯಪುರ ಗಾಡಿ ನೋಡಿ. ಇದನ್ನು ಇದು ಬಿ ಎಸ್ ಸಿಕ್ಸ್ ಗಾಡಿ, ಹರಪನಹಳ್ಳಿ ಡಿಪೋ ಗಾಡಿ, ವಯಾ Hosapete, ಇಳಕಲ್, ಕುಷ್ಟಗಿ, ಹುನಗುಂದ, ನಿಡಗುಂದಿ. ಅದೇ ಇಲ್ಲಿರೋ ಗಾಡಿ ನೋಡಿ, ಇದು ನಾನ್ ಸ್ಟಾಪ್ ಗಾಡಿ ಇದು, ಹರಪನಹಳ್ಳಿ Hosapete ಗಾಡಿ ನೋಡಿ ಇಲ್ಲಿರೋದು, ತಡೆ ರಹಿತ Hosapete ಡಿಪೋ, ಸಾರಿ ಇಲ್ಲ ಹರಪನಹಳ್ಳಿ ಡಿಪೋ ಗಾಡಿ ಇದು. ಇಲ್ಲಿರೋ ಗಾಡಿ ನೋಡಿ ನಾನ್ ಸ್ಟಾಪ್ ಗಾಡಿ ಇದು, ಹರಪನಹಳ್ಳಿ Hosapete ನಾನ್ ಸ್ಟಾಪ್ ಗಾಡಿ, ತಡೆ ರಹಿತ ಗಾಡಿ ನೋಡಿ. ಆಮೇಲೆ ಪಕ್ಕದಲ್ಲಿ ಇರೋದು ಬಂದ್ಬಿಟ್ಟು ದಾವಣಗೆರೆ Hosapete ಗಾಡಿ ಇದು, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ನೋಡಿ. ದಾವಣಗೆರೆ ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ Hosapete ಗಾಡಿ ನೋಡಿ ಇಲ್ಲಿರೋ ಗಾಡಿ ದಾವಣಗೆರೆ Hosapete. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಕೊಟ್ಟೂರು ಕೂಡ್ಲಿಗಿ ಹರಪನಹಳ್ಳಿ, ಹಾಂ ಕೂಡ್ಲಿಗಿ ಕೊಟ್ಟೂರು ಹರಪನಹಳ್ಳಿ ಗಾಡಿ.
ಐದು ಇಪ್ಪತ್ತಾರು ಉಚ್ಚಂಗಿದುರ್ಗ ಹೋಗುವಂತ ಟ್ರೈನ್ಗೆ ಅರಸೀಕೆರೆ ಉಚ್ಚಂಗಿದುರ್ಗ ಐದು ಇಪ್ಪತ್ತಾರು.
ಈ ಎರಡು ಗಾಡಿ ಬಂದಿವೆ ಇವಾಗ. ಹರಿಹರ ವಿಜಯಪುರ ಗಾಡಿ ನೋಡಿ, ಹರಪನಹಳ್ಳಿ ಡಿಪೋ ಒಂದು ಆಪರೇಟ್ ಆಗುತ್ತಾ. ಹರಿಹರ ವಿಜಯಪುರ, ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಹಗರಿಬೊಮ್ಮನಹಳ್ಳಿ, Hosapete, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹರಿಹರ ವಿಜಯಪುರ ಗಾಡಿ. ಅದಾಗಿ ಹಿಂದೆ ಒಂದು ಗಾಡಿ ಬಂದಿದೆ ಮತ್ತೆ, ಅದು ಅದನ್ನು ಶಿವಮೊಗ್ಗ ವಿಜಯಪುರ ಗಾಡಿ ಇರಬೇಕದು, ಅಥವಾ ಶಿವಮೊಗ್ಗ Hosapete ಇರುತ್ತೆ. ನೋಡೋಣ ಹಿಂದೆ ಹೋಗಿ, ಮೇ ಬಿ ಶಿವಮೊಗ್ಗ Hosapete ಇರಬೇಕದು. ಎಸ್ ಫ್ರೆಂಡ್ಸ್, ಶಿವಮೊಗ್ಗ Hosapete ನೋಡಿ, ಶಿವಮೊಗ್ಗ ಡಿಪೋ ಗಾಡಿ ಮುಂದೆ ಕಾಣಿಸ್ತಾ ಇರೋದು. ಶಿವಮೊಗ್ಗ ಹರಿಯ ಹೊನ್ನಳ್ಳಿ, ಹರಿಹರ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, Hosapete ನೋಡಿ. ಶಿವಮೊಗ್ಗ ವಿಭಾಗ Hosapete ಡಿಪೋ ಇಲ್ಲಿರೋ ಗಾಡಿ. ಪಕ್ಕದಲ್ಲಿರೋ ಗಾಡಿ ಹರಿಹರ, Hosapete, ವಿಜಯಪುರ ನೋಡಿ. ಎರಡು ಗಾಡಿ ಹೊಸಪೇಟೆವರೆಗೆ ಕಾಂಪಿಟೇಷನ್ ಗಾಡಿ, ಅದಕ್ಕೋಸ್ಕರ ಈ ಥರ ನಿಲ್ಲಿಸ್ಯಾರ ಮುಂದೆ ಗಾಡಿ. Hosapete ವಿಭಾಗ ಹರಪನಹಳ್ಳಿ, ಇದು ಬಂದ್ಬಿಟ್ಟು ಶಿವಮೊಗ್ಗ ವಿಭಾಗ ಶಿವಮೊಗ್ಗ ಡಿಪೋ. ಆಮೇಲೆ ಅಲ್ಲಿ ಹಿಂದೆ ಬರ್ತಾ ಇದೆ ನೋಡಿ ಗಾಡಿ, ಅದು ಬಂದ್ಬಿಟ್ಟು ಹರಪನಹಳ್ಳಿ ಕೂಡ್ಲಿಗಿ ಗಾಡಿ ನೋಡಿ. ಅದು ಹಿಂದೆ ತಗೊಂತದಲ್ಲ ಗಾಡಿ ಹರಪನಹಳ್ಳಿ ಕೂಡ್ಲಿಗಿ, ಹರಪನಹಳ್ಳಿ ಕೊಟ್ಟೂರು ಕೂಡ್ಲಿಗಿ ಗಾಡಿ ನೋಡಿ ಬರ್ತಾರೆ ಗಾಡಿ. ನೋಡಿ ಶಿವಮೊಗ್ಗ Hosapete ಗಾಡಿ ಹೋಗ್ತಾ ಇದೆ ಇವಾಗ, ಮೂವ್ ಆಗ್ತಾ ಇದೆ ಗಾಡಿ ಆಲ್ರೆಡಿ. ಜನ ಬರ್ತಾ ಇದ್ದಾರೆ ಹಂಗೆ. ಹಿಂದೆ ಬರ್ತಾ ಇದೆ ಹರಪನಹಳ್ಳಿ ಕೊಟ್ಟೂರು ಕೂಡ್ಲಿಗಿ. ಈ ಕಡೆ ಇರೋದು ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ನೋಡಿ, ಹರಪನಹಳ್ಳಿ ಗ್ರಾಮಾಂತರ ಸಾರಿಗೆ ಇಲ್ಲಿರೋದು ನೋಡಿ. ಹಿಂದೆ ಒಂದು ಗಾಡಿ ಬರ್ತಾ ಇದೆ, ಅದು ಗಾಡಿ ನೋಡೋಣ ಯಾವ್ದಂತೇಳಿ. ಉಡುಪಿ ಗಾಡಿ, ಸಿಂಧನೂರು ಉಡುಪಿ ಗಾಡಿ ನೋಡಿ ಅಲ್ಲಿ ಹಿಂದೆ ಬರ್ತಾರೆ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಉಚ್ಚಂಗಿದುರ್ಗ ಗಾಡಿ ಬರ್ತಾ ಇದೆ, ಹರಪನಹಳ್ಳಿ ಉಚ್ಚಂಗಿದುರ್ಗ ಅದು ಗಾಡಿ ಇಲ್ಲಿ ಪಕ್ಕದಲ್ಲಿ ಬರೋದು. ಹರಪನಹಳ್ಳಿ ಉಚ್ಚಂಗಿದುರ್ಗ ವಯಾ ಕುಮಾರನಹಳ್ಳಿ ಅರಸೀಕೆರೆ ನೋಡಿ ಇಲ್ಲಿ ಬರ್ತಾ ಇರೋದು ಹರಪನಹಳ್ಳಿ ಉಚ್ಚಂಗಿದುರ್ಗ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಸಿಂಧನೂರು ಉಡುಪಿ ಗಾಡಿ, ಸಿಂಧನೂರು, ಗಂಗಾವತಿ, Hosapete, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಉಡುಪಿ ಅಲ್ಲಿರೋ ಗಾಡಿ ನೋಡಿ ಫ್ರೆಂಡ್ಸ್. ಇದನ್ನು ಬಳ್ಳಾರಿ ಹರಿಹರ ಗಾಡಿ, ಇದು ಹೋಗ್ತಾ ಇರೋ ಗಾಡಿ ಹರಪನಹಳ್ಳಿ ಡಿಪೋ ಗಾಡಿ ಇದು. ಗಾಡಿ ಹೋಗ್ತಾ ಇದ್ರ ಹಿಂದೆನೇ ಗಾಡಿ ಇರೋದು ಬಂದ್ಬಿಟ್ಟು ಉಡುಪಿ ಗಾಡಿ ಇದೆ, ಸಿಂಧನೂರು ಉಡುಪಿ ಗಾಡಿ ಅಲ್ಲಿರೋ ಗಾಡಿ ನೋಡಿ. ಸಿಂಧನೂರು, ಗಂಗಾವತಿ, Hosapete, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಹೊಸನಗರ, ಬಾರ್ಕೂರು, ಉಡುಪಿ ಗಾಡಿ ನೋಡಿ. ಮಂಗಳೂರು ವಿಭಾಗ ಉಡುಪಿ ಡಿಪೋ ಇಲ್ಲಿರೋದು. ಅದ್ರ ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಹರಿಹರ ಹರಪನಹಳ್ಳಿ ಮಂತ್ರಾಲಯ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಇದು. ಹರಿಹರ ಹರಪನಹಳ್ಳಿ ಮಂತ್ರಾಲಯ ವಯ ಕೊಟ್ಟೂರು, ಕೂಡ್ಲಿಗಿ, ಸಂಡೂರು, ಬಳ್ಳಾರಿ, ಆದೋನಿ, ಮಂತ್ರಾಲಯ ಇಲ್ಲಿರೋ ಗಾಡಿ. ಮಂತ್ರಾಲಯ ಎಕ್ಸ್ಪ್ರೆಸ್ ಅಂತಲೇ ಸ್ಟಿಕ್ಕರ್ ಮಾಡಿಸಿದ್ದಾರೆ.
ಬಳ್ಳಾರಿ ಮಂತ್ರಾಲಯ
ಆದರೆ ಹಿಂದೆ ಒಂದು ಮತ್ತೊಂದು ಗಾಡಿ ಬಂದಿದೆ, ಅದು ಕಲ್ಯಾಣ ಕರ್ನಾಟಕ ಗಾಡಿನೇ ನೋಡ, ಅದು ಬಳ್ಳಾರಿ ಡಿವಿಷನ್ ಗಾಡಿ ಅದು ಹಿಂದೆ ಇರೋದು.
ಕೂಡ್ಲಿಗಿ, ಸಂಡೂರು, ಬಳ್ಳಾರಿ
ದಾವಣಗೆರೆ ಗಾಡಿ ಇರುತ್ತೆ, ಇಲ್ಲ ಶಿವಮೊಗ್ಗ ಗಾಡಿ ಇರುತ್ತೆ ಅನ್ಕೊಂತೀನಿ ಮೇ ಬಿ. ನೋಡಿ, ಕೂಲಿ ಗಾಡಿ ಮತ್ತೊಂದು ಗಾಡಿ ಬಂದಿದೆ, ಕೂಲಿ ಕೊಟ್ಟೂರು. ಅಂದರೆ ಕೂಲಿಯಿಂದ ಕೊಟ್ಟೂರು ಸುಮಾರು ಗಾಡಿಗಳು, ಅಂದರೆ ಒಂದು ಒಂದು ಹೋದ್ಗಡೆ ಒಂದು ಗಾಡಿ ರೆಡಿ ಇರುತ್ತೆ ಫ್ರೆಂಡ್ಸ್. ಅದು ಇವಾಗ ಮೂರು ನಾಲ್ಕನೇ ಗಾಡಿ ನಾನು ನೋಡ್ತಾ ಇರೋದು ನೋಡಿ. ಇಲ್ಲ ಬಳ್ಳಾರಿ ದಾವಣಗೆರೆ ಗಾಡಿ ನೋಡಿ, ಬಳ್ಳಾರಿ ಫಸ್ಟ್ ಡಿಪೋ, ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ಇಲ್ಲಿರೋ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋ ಸಿಗುತ್ತಾ ಈ ವಿಡಿಯೋ ಮುಗಿಸೋದೀನಿ. Thank you so much.